ನಮಸ್ಕಾರ ರೈತ ಬಾಂಧವರಿಗೆ, ನಾವಿವತ್ತು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕು ಕೆಂಗಲ್ಗುತ್ತಿ ಗ್ರಾಮಕ್ಕೆ ಬಂದಿದ್ದೇವೆ. ಇದೇ ಕೋಣಪ್ಪನವ್ರ ಸರ್ದ ಮತ್ತೊಂದು ಪ್ಲಾಟ್ ಇದು. ಆಗಾಳೆ ಒಂದು ವಿಡಿಯೋ ಮಾಡಿದ್ವಿ, ಇದು ಮತ್ತೊಂದು ಪ್ಲಾಟು. ಇದಕ್ಕೂ ಸಹ ನಮ್ಮ alviron ಟೆಕ್ನಾಲಜಿ ಕೆಲ ಪ್ರಾಡಕ್ಟನ್ನೇ ಎಲ್ಲ ಕೂಡ ಬಳಕೆ ಮಾಡಿದ್ದಾರೆ. ಸರ್, ಇದಕ್ಕೆ ನಿಮಗೇನು ಬದಲಾವಣೆ ಅನ್ಸೈತ್ರಿ? ಕೆನೋಪಿ ಒಳಗಾಗಿರ್ಬೋದು ಮತ್ತು ಇದ್ರೊಳಗಿರ್ಬೋದು, ಹಂಗೆ ಹಿಂಗೆ ಏನು ಅನ್ಸೈತ್ರಿ?
ಇದ್ರೊಳಗೆ ನಮಗೆ ಮಾತ್ರ ರಿಸಲ್ಟ್ ಕೆನೋಪಿ ಒಳಗೆ ಗ್ರೋತ್ ಭಾಳ ಚಲೋ ಬಂದೈತ್ರಿ.
ಹೌದ್ರಿ?
ಈಗ ನೀವು ನೋಡ್ಬೋದು ಕೆಳಗಿನ ಕಡ್ಡಿಗಳು ಎಷ್ಟು ತಪ್ಪಲದಾವ ಗೊನಿ ನಂತರ ಇಲ್ಲಿ ಮೇಲೆ ಕೆನೋಪಿ ನಿಮ್ಮ ಕಾಲ್ ತನ ಬಂದೈತ್ರಿ.
ಹಾಂ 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 ಹೌದು ಸರ್, ಕಾಲ್ ಥರ ಬಂದೈತ್ರಿ, ಫುಲ್ ಮ್ಯಾಲೆಲ್ಲ ಹೋಗ್ಯದ ಮತ್ತೆ.
ಹೌದ್ರಿ, ಕೆನೋಪಿ ಗ್ರೋತ್ ಮಾತ್ರ ಭಾಳ ಚಲೋ ಐತ್ರಿ.
ಹಾಂ
ಆಮೇಲೆ ಇನ್ನು ಇದಕ್ಕಿನ್ನೂ ದಿವ್ಸ ಐತ್ರಿ. ಯಾಕಂದ್ರೆ ನೀವು ಮುಂಚೆ ಒಂದು ವಿಡಿಯೋ ಮಾಡಿದ್ರಲ್ರಿ, ಅದು ಎಂಟು ದಿವಸ ಮೊದ್ಲ ರೀ.
ಹಾಂ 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 ಹಾಂ
ಈಗ ನೂರ ಆರು ದಿವ್ಸ ದಿವ್ಸ ಕಂಪ್ಲೀಟ್ ಆಗ್ಯಾವ್ರಿ.
ಹಾಂ
ಅದಕ್ಕಿಂತ ಇದು ಒಂದು ಟೆನ್ ಡೇಸ್ ಹಿಂದೆ ಹಿಂದ್ಗಡೆ ಐತ್ರಿ.
ಹಾಂ
ಇದಕ್ಕಿನ್ನೂ ಶುಗರ್ಸ್ ಅದು ಇನ್ನೂ ಚೆಕ್ ಮಾಡಿಲ್ಲ ನಾವು.
ಚೆಕ್ ಮಾಡಿಲ್ಲ, ನಡೀತೆ ನಡೀತೆ.
ಗ್ರೋತ್ ಅದು ಎಲ್ಲ ಭಾಳ ಚಲೋ ಐತ್ರಿ.
ಓಕೆ ಓಕೆ ಅಂದರೆ ಇದಕ್ಕೆ ನಮ್ಮ alviron ಟೆಕ್ನಾಲಜಿದು ಸುಪ್ರೀಮೋ ಕೊಟ್ಟಿದ್ರು ನಿಮಗೆ.
ಹೌದು
ಆ ಸುಪ್ರೀಮೋದಿಂದನೇ ಕೆನೋಪಿ ರನ್ನಿಂಗ್ ಆಗ್ತದೆ ರೀ, ಹೆಚ್ಚು ಹೆಚ್ಚು ಕೆನೋಪಿ ಬೆಳೀತದೆ.
ಹೌದು ಹೌದು
ಕೆಲವು ರೈತರು ಕೆನೋಪಿ ಬಳಸ್ಲಿಕ್ಕೆ ಮತ್ತೆ ಬೇರೆ ಬೇರೆ ಎಲ್ಲ ಪ್ರಾಡಕ್ಟು ಬಳಕೆ ಮಾಡ್ತಾರೆ.
ಹೌದು.
ನೀವು ಬರೀ ಸುಪ್ರೀಮೋ ಅಷ್ಟೇ ಹಾಕಿದಿರಿ, ಮತ್ತೆ ಕೆನೋಪಿ ಪರ್ಪಸ್ ಮತ್ತೇನು ಹಾಕಿಲ್ಲ ನೀವು, ಬೇರೆ ಏನೂ ಹಾಕಿಲ್ಲ.
ಏನಿಲ್ಲ, ಏನೂ ಇಲ್ಲ.
ಬರೀ ಸುಪ್ರೀಮೋ ಬಳಕೆ ಮಾಡಿದ್ರಿಂದ ಈ ಥರ ಬಂದಿದೆ.
ಹ್ಞೂ ರೀ,
ಫಸ್ಟ್ ಸಾಲ್ಮೇಟ್ ಪ್ರೋ ಅಂತ ಕೊಟ್ಟಿರ್ತಾರೆ ನಿಮ್ಗೆ, ನೀವು ಅದಕ್ಕೆ ಬಿಟ್ಟಿದ್ದು ಇದಕ್ಕೂ ಬಿಟ್ಟರೆ ಇದಕ್ಕೂ ಬಿಟ್ಟಿರ್ಬೋದು.
ಹೌದು ರೀ. ಎರಡು ಪ್ಲಾಟಿಗೆ ಯೂಸ್ ಮಾಡೀವಿ ರೀ.
ಸಾಲ್ಮೇಟ್ ಪ್ರೋ ಅಪ್ಟೇಕ್ ಮಾಡಿ ಕೊಡ್ತೈತ್ರಿ, ವಿತ್ ಕೆನೋಪಿ ರನ್ನಿಂಗ್ ಡೆವಲಪ್ಮೆಂಟ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ ಅದು.
ಹ್ಞೂ ಹ್ಞೂ
ಬಟ್ ಅದಕ್ಕೆ ಸಪ್ರೇಟಾಗಿ ಬೇಕಾಗಿತ್ತಂದ್ರೆ ಸುಪ್ರೀಮೋ ಬಳಸ್ತಾರೆ.
ಹ್ಞೂ
ಸೊ ಸುಪ್ರೀಮೋಲಿ ಏನಾಗ್ತೈತ್ರಿ, ಕೆನೋಪಿನೂ ಓಡ್ತಾರೆ ಮತ್ತು ಎಲೆ ಎಲ್ಲ ಹೆಲ್ದಿ ಹೆಲ್ದಿ ಆಗಿರ್ತಾವ್ರಿ ಇವೆಲ್ಲ.
ಹೌದು
ಸೊ ನೀವು ಹೇಳೋ ಪ್ರಕಾರ ಸುಪ್ರೀಮೋ ಬಳಕೆ ಮಾಡಿದ್ರೆ ಕೆನೋಪಿ ಇನ್ನಾದ್ರು ಏನೂ ಕಳ್ಕೊಂಡಿಲ್ಲ ಅಂತ ಹೇಳ್ತೀರಿ, ಚಲೋ ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳ್ತೀರಿ.
ಹೌದು. ಕೆನೋಪಿ ಮಾತ್ರ ಭಾಳ ಚಲೋ ಐತ್ರಿ.
ಬರಬ್ಬರ್ ಬರಬ್ಬರ್.
ಆಮೇಲೆ ಎರಡು ಪ್ಲಾಟಿಗೆ ರೀ ಈವನ್ ಸಿಕ್ಸ್ ಬಿ ಎ ಸ್ಪ್ರೇನು ನಾವು ತೊಗೊಂಡಿಲ್ಲ ರೀ.
ಹಾಂ ಹಾಂ ಹ್ಞೂ
ಕಾಯಿ ಒಳಗಿಂದ ಕಡ್ಡಿ ಒಳಗೆ ಮೆಚುರಿಟಿ ಸಲುವಾಗಿ ಅಷ್ಟೇ ತೊಗೊಂಡೀವಿ ರೀ.
Uracil six B six B Uracil, okay.
Six B A uracil ಹಾಂ, ಆ ಸ್ಪ್ರೇನು ತೊಗೊಳ್ಳಾರ್ದೇನು ಕೆನೋಪಿ ಇಷ್ಟು ಚಲೋ ಚೆನ್ನಾಗೈತಿ.
ಹಾಂ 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 ಓಕೆ. ಅಂದ್ರೆ ಅವು ಎರಡು ತೊಗೊಂಡಿಲ್ಲ, ಆದರೂ ಈ ಥರ ಬಂದ್ರೆ ಕೆನೋಪಿ.
ಹ್ಞೂ ಹ್ಞೂ
ಓಕೆ ಓಕೆ. ನೋಡಿ ವೀಕ್ಷಕರೇ, alviron ಕಂಪ್ನಿದು ಸುಪ್ರೀಮೋ ಅಂತ ಪ್ರಾಡಕ್ಟ್ ಬರ್ತದೆ ರೀ. ರೈತರು ಹೇಳಿದ್ರು ಯೂರಿಯಾಸಿಲ್ ಸಿಕ್ಸ್ ಬಿ ಬಳಸಲಾರ್ದೇ ಬರೀ ಸುಪ್ರೀಮೋ ಬಳಕೆ ಮಾಡಿದ್ದಕ್ಕೆ ಈ ರೀತಿ ಹೆಲ್ದಿ ಕೆನೋಪಿ ಬಂದಿದೆ ಅಂತ ಹೇಳಿ. ಯಾಕಂದ್ರೆ ಕೆನೋಪಿನೂ ದ್ರಾಕ್ಷಿ ಬೆಳೆಗಾರರಿಗೆ ಭಾಳ ಭಾಳ ಇಂಪಾರ್ಟೆಂಟ್ ಮಹತ್ವದ ಇರ್ತದೆ ರೀ. ಕೆಲವು ಮಂದಿ ಭಾಳ ರೈತರು ಏನು ಹೇಳ್ತಾರೆ ಅಂದ್ರೆ ನಮ್ದು ಕೆನೋಪಿನ ರನ್ನಿಂಗ್ ಆಗ್ಲಿಕತ್ತೈತಿ ರೀ, ಸೆಂಡಾನೇ ಓಡಾ ಓಡಾತಿಲ್ಲ, ಕೆನೋಪಿ ರನ್ನಿಂಗ್ ಆಗ್ಲಿಕತ್ತಿಲ್ಲ ಅಂತ ಹೇಳ್ತಾರೆ. ನೀವು ಪ್ರತ್ಯಕ್ಷ ನಿದರ್ಶನ ಕೂಡ ನೋಡ್ಬೋದಿಲ್ಲ. ರೈತರೇ ಹೇಳಿದ್ರು ಯೂರಿಯಾಸಿಲ್ ಸಿಕ್ಸ್ ಬಿ ಇಲ್ಲ ಅಂದ್ರೆ ಕೆನೋಪಿ ರನ್ನಿಂಗ್ ಚಲೋ ಆಗಿದ್ರೆ ಮತ್ತೆಲ್ಲ ಎಲೆ ಕೂಡ ಹೆಲ್ದಿಯಾಗಿ ಬೆಳವಣಿಗೆ ಆಗಿರ್ತದೆ.
ಹೌದು,
ಗುಣಿಗಳ ಲಕ್ಷಣ ಚೆನ್ನಾಗಾಗೈತ್ರಿ. ಅದರಿಂದ ರೀಬೂಸ್ಟರ್ ಕೆಲ್ಸಿಬೋನು ಇದಕ್ಕೂ ಬಳಕೆ ಮಾಡಿದ್ದಾರೆ, ತತ್ತಿ ಹಾಕಿ ಬಳಕೆ ಮಾಡಿದಾರೆ ಅಂತ ಹೇಳಿದ್ರಲ್ಲ ಹೋದ ವಿಡಿಯೋ ಒಳಗೆ.
ಚೆನ್ನಾಗೈತೆ. ಹ್ಞೂ ರೀ, ಹೌದು ಹೌದು.
ಇದೇ ಇದೇ ಪ್ಲಾಟಿಗೆ ಅಲ್ರಿ ಅದು?
ಇದ ಪ್ಲಾಟಿಗೆ ರೀ ಎಕರೆಗೆ ಮೂವತ್ತು ತತ್ತಿ, ಮೂರು ಲೀಟ್ರ್ ರೀಬೂಸ್ಟರ್.
ಇದೇ ಇದೇ ಪ್ಲಾಟಿಗೆ ರೀ. ಓಕೆ. ಹಾಂ, ರೀಬೂಸ್ಟರ್, ಓಕೆ ಓಕೆ.
ಅದನ್ನು ಟೂ ಡೇಸ್ ಬಿಫೋರ್ ಅದನ್ನು ಕಲಸಿಟ್ಟು ಎರಡು ದಿನ ನಂತರ ಅದನ್ನು ಡ್ರಿಪ್ನಾಗ ಜಗ್ಸಿದ್ದು.
ಹಾಂ, ಡ್ರಿಪ್ ಅದರಿಂದ ಏನು ಬೆಳವಣಿಗೆ ಆಗ್ತದೆ ನಿಮ್ಗೆ? ನಿಮ್ ನಿಮ್ಗೆ ಏನು ಬದಲಾವಣೆ ಕಾಣ್ತದ ಆಗಿರಲಿ?
ಅದರಿಂದ ಮಾತ್ರ ಕಾ ಸೈಜ್ ನಮ್ಗೆ ಚಲೋ ಅನ್ಸೈತೆ ರೀ.
ಚಲೋ ಅನ್ಸೈತ್ರಿ. ಓಕೆ.
ಹಾಂ, ಇದು ನಾವು ಆ್ಯಕ್ಚುಲಿ ಟ್ರ್ಯಾಕ್ಟರಿಂದ ಸ್ಪ್ರೇ ತೊಗೊಂಡಿದ್ದು ರೀ. ಎಲ್ಲ ಪ್ಲಾಟು ನಮ್ಗೆ ಚಲೋನ ಬಂದೈತಿ.
ಹಾಂ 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 ಚಲೋ ಬಂದೈತ್ರಿ.
ಹಾಂ,
ಓಕೆ ಓಕೆ ಓಕೆ.
ಸರಿ ಸರಿ, ಧನ್ಯವಾದಗಳು ಸರ್, ನಮಸ್ತೆ ಸರ್. ಅದು ಎಷ್ಟು ದಿನದ ಪ್ಲಾಟ್ ಅದ ಈಗ ಅದು?
ಇದು ನೂರ ಆರು ದಿವಸ ಆಯ್ತು ರೀ.
ಒಂದೂರ ಆರು ದಿನ ಪ್ಲಾಟ್. ನೋಡಿ ವೀಕ್ಷಕರೇ, ಇದು ಕಾಲ್ ಸೆಟ್ಟಿಂಗ್ ತುಂಬ ತುಂಬ ಚೆನ್ನಾಗಿದೆ, ಗೊನೆಗಳ ತುಟ ಫಿನಿಶಿಂಗ್ ಬಂದಿದೆ ಸರ್. ಇದ್ರದ್ದು ಶುಗರ್ ಟೆಸ್ಟ್ ಮಾಡಿರಿ, ಎಷ್ಟು ಬಂದದ ರೀ?
ಮಾಡೀವಿ ರೀ. ಇವತ್ತಿಗೆ ಇದು ಆ್ಯಾವ್ರೇಜ್ ಮೇಲಿನೂ ಇಪ್ಪತ್ತರ ತನಕ ತೋರ್ಸೈತೆ.
ಮ್ಯಾಲೆ ಇಪ್ಪತ್ತರ ತನಕ ತೋರಿಸಿದ್ರಿ.
ಹ್ಞೂ ರೀ.
ಓಕೆ, ಬರಬರ ಬರಬರ. ಅಂದ್ರೆ ಒಂದೂರ ಎರಡನೇ ದಿನ ಪ್ಲಾಟ್ ಇಪ್ಪತ್ತರ ತನಕ ತೋರಿಸೋದು.
ಹ್ಞೂ ರೀ. ಹೌದು.
ಇನ್ನ ನಿಮಗೆ ಒಂದು ತಿಂಗಳ ತನಕ ಟೈಮಿಂಗ್ ಅದ ರೀ.
ಹೌದು.
ಇಪ್ಪತ್ತಾರು ತನಕ ಹಂಡ್ರೆಡ್ ಪರ್ಸೆಂಟ್ ಟಚ್ ಆಗ್ತಾರ ನನಗೆ ವಿಶ್ವಾಸ ಐತೆ.
ಆಗತೈತೆ, ಹೌದು.
ನಿಮಗೆ ಜೇರ್ ಕರ್ತ್ ಇಪ್ಪತ್ತಾರು ತನಕ ಟಚ್ ಆತಂದ್ರೆ ಮತ್ತು ಮನುಕನೊಳಗೆ ನಿಮಗೆ ಶುಗರ್ ಚಲೋ ತುಂಬ್ಕೋತಾರೆ, ಟನೇಜ್ ಬರ್ತದೆ.
ಹ್ಞೂ ರೀ.
ಈಗ ಸರ್ ಶುಗರ್ ತುಂಬ್ಕೊಂಡಿದ್ದಕ್ಕೆ ಮನುಕುಗಳು ಟನೇಜ್ ಸುತ್ತ ಚಲೋ ತುಂಬ ಬರ್ತಾರೆ.
ಹೌದು.
ಮೇ ಬಿ ಮೂರು ಮೂರುವರೆ ಕಿಲೋ ಒಂದು ಕಿಲೋ ಮನುಕ್ ಬೀಳಬಹುದು ಅದು ಈ ಲೆಕ್ಕಾಚಾರ ನೋಡಿದ್ರೆ ಅದು.
ಹೌದು.
ಯಾಕಂದ್ರೆ ಒಂದೂರ ಎರಡನೇ ದಿನಕ್ಕೆ ಇಪ್ಪತ್ತು ಶುಗರ್ ಅಂದ್ರೆ ಅದು ಸಾಮಾನ್ಯ ಮಾತಲ್ರಿ ಅದು ಖರೆ ಅಂದ್ರೆ. ಓಕೆ, ಅಂದ್ರೆ ಎಲ್ಲ ಗುಣಿಗಳದು ಸೇಮ್ ಬಂದಾರೆ ಅಂದಾಜು ಸೇಮ್ ಬಂದದ.
ಸೇ ಹ್ಞೂ ಹ್ಞೂ ರೀ.
ಓಕೆ,
ಟಾಪ್ ಗೊನಿಗಳು ಮಾತ್ರ ಎಲ್ಲವೂ ಇಪ್ಪತ್ತರ ತನಕ ಅದಾವೆ ರೀ.
ಇಪ್ಪತ್ತರ ತನಕ ಅವ್ರಿ ತುಂಬ್ಕೋತಾರೆ ಚಲೋ ತಂಗೆ.
ಹ್ಞೂ.
ಕಲರಿಂಗು ಬರ್ತೈತೆ ರೀ, ಇನ್ನ ಇನ್ನ ಕಲರಿಂಗು ಬರ್ತದ, ಶುಗರ್ ತುಂಬ್ಕೋತಾರಂತ.
ಹ್ಞೂ. ಹೌದು.
ನಿಮಗೆ ಹೆಂಗೆ ಖುಷಿ ಇದೀರಿ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದ್ದಕ್ಕಾಗಿ?
ಇಲ್ಲ ರೀ, ಈ ವರ್ಷ ಚಲೋ ಅನ್ಸೈತೆ ನನಗೆ.
ಚಲೋ ಅನ್ಸೈತಲ್ಲ.
ಹ್ಞೂ.
ಓಕೆ ಓಕೆ, ಧನ್ಯವಾದ ಸರ್, ನಮಸ್ತೆ.